SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಿರೋವಂಥವ್ರು ಮತ್ತು ಈಗ ಆಲ್ರೆಡಿ ಅಪ್ಲೈ ಮಾಡಿರೋವಂಥವ್ರಿಗೆ ಕೆಲವೊಂದಷ್ಟು ಅಪ್ಡೇಟ್ಸ್ ಇದೆ. ಈ ವರ್ಷ ಕ್ರಿಯೇಟ್ ಅಕೌಂಟು ಮತ್ತು ಅಪ್ಲಿಕೇಶನ್ ಸಬ್ಮಿಷನಲ್ಲಿ ಒಂದಷ್ಟು ತುಂಬ ಚೇಂಜಸ್ನ ಮಾಡಿದ್ದಾರೆ. ಆ ಚೇಂಜಸ್ ಏನೇನಾಗಿದೆ ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಮತ್ತು ಇದ್ರ ಜೊತೆಗೆ ನಿಮಗೊಂದು ರಿಕ್ವೆಸ್ಟ್ ಏನಪ್ಪ ಅಂತ ಅಂದರೆ, ಈ youtube master ಚಾನಲ್ನಲ್ಲಿ ನೀಡ್ತಿರ್ತಕ್ಕಂತಹ ಪ್ರತಿಯೊಂದು ಡೀಟೇಲ್ಸು ಸಹ ಅಫಿಷಿಯಲ್ ಅಪ್ಡೇಟ್ಸ್ ಆಗಿರುತ್ತೆ. ಸೊ ಮಿಸ್ ಮಾಡ್ಕೊಳ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನೇ ಅಪ್ಡೇಟ್ಸ್ ಇದ್ರೂ ಸಹ ಈ ಚಾನಲ್ ಮುಖಾಂತರ ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಸೊ ನಿಮ್ಮ ಫ್ರೆಂಡ್ಸ್ಗಳಿಗೆ ವಾಟ್ಸಪ್ ಮುಖಾಂತರ ಶೇರ್ ಮಾಡಿ ಮತ್ತು ಮಿಸ್ ಮಾಡ್ಕೊಳ್ಳದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನೀವು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಥವಾ SSPಗೆ ನೀವು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಂತ ಅಂದರೆ ಅದಕ್ಕೊಂದು ಅಫಿಷಿಯಲ್ ವೆಬ್ಸೈಟ್ ಇದೆ. ಸ್ಕೀಮ್ಸ್ ಯಾವುದೇ ಸ್ಕೀಮ್ಸ್ ಬರ್ಬೋದು, ಇದಕ್ಕೆಲ್ಲ ಒಂದೇ ಪೋರ್ಟಲ್ಲು, ಅದು ssp.postmatric.karnataka.gov.in. ಈ ವೆಬ್ಸೈಟ್ನ ನೀವು ಓಪನ್ ಮಾಡ್ಕೊಬೇಕು. ಓಪನ್ ಮಾಡ್ಕೊಂಡ ನಂತರ ನಿಮ್ಗೆ ಎರಡು ಆಪ್ಷನ್ ಬರುತ್ತೆ. ಒಂದು ಕ್ರಿಯೇಟ್ ಅಕೌಂಟ್ ಮಾಡ್ಕೊಳ್ಳೋದಕ್ಕೆ ಮತ್ತಿನ್ನೊಂದು ಲಾಗಿನ್ ಆಗೋದಕ್ಕೆ. ಸೊ ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಿದ್ರೆ ಅದನ್ನು ಕ್ರಿಯೇಟ್ ಅಕೌಂಟ್ ಸೆಲೆಕ್ಟ್ ಮಾಡ್ಕೊಬೇಕು. ನಾನೇನಿಲ್ಲಿ ಆರೋ ಮಾರ್ಕಲ್ಲಿ ತೋರಿಸ್ತಿದ್ದೀನಲ್ಲ, ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಹೇಳಿ. ಸೊ ಆ ಬಟನ್ನ ಪ್ರೆಸ್ ಮಾಡಿದ್ರೆ ಅಥವಾ ಆ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಬೋದು SSPನಲ್ಲಿ. SSPನಲ್ಲಿ ಅಕೌಂಟ್ ಕ್ರಿಯೇಷನ್ ಬಂದು ಒನ್ ಟೈಮ್ ಪ್ರೋಸೆಸ್ಸು. ನೀವು ಒಂದು ಸಲ ನೀವು ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ತು ಅಂದರೆ ನೀವು ಎಜುಕೇಷನ್ ಕಂಪ್ಲೀಟ್ ಆಗೋ ತನಕನೂ ಅದೇ ಅಕೌಂಟ್ ಇರುತ್ತೆ. ನೀವು ಪ್ರತಿ ವರ್ಷ ಅದಕ್ಕೆ ಅದೇ ಅಕೌಂಟು ID ಮತ್ತು ಪಾಸ್ವರ್ಡ್ನ ಯೂಸ್ ಮಾಡಿಕೊಂಡು ಪ್ರತಿ ವರ್ಷ ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೋದು. ಯಾವುದೇ ಸ್ಟೂಡೆಂಟ್ಸು ಅಕೌಂಟ್ ಕ್ರಿಯೇಟ್ ಮಾಡ್ಕೊಬೇಕು SSPನಲ್ಲಿ ಅಂತ ಅಂದರೆ ಅವರಿಗೆ ಕಂಪಲ್ಸರಿ ಆಧಾರ್ ನಂಬರ್ ಇರಬೇಕು ಅಥವಾ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿರಬೇಕು. ಆಧಾರ್ ಕಾರ್ಡ್ ಇನ್ನೂ ಬಂದಿಲ್ಲ ಅಥವಾ ಆಧಾರ್ ನಂಬರ್ ಇನ್ನೂ ಅಲಾಟ್ ಆಗಿಲ್ಲ ಅಂತ ಅಂದರೆ ಆಧಾರ್ ಕಾರ್ಡ್ಗೆ ಅಪ್ಲೈ ಮಾಡಿದಾಗ ಒಂದು ಅಕ್ನಾಲಜ್ಮೆಂಟ್ನ ಕೊಟ್ಟಿರ್ತಾರೆ. ಆ ಅಕ್ನಾಲಜ್ಮೆಂಟ್ನಲ್ಲಿ ನಿಮಗೆ ಈಗ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಆ ರೀತಿ ಒಂದು ಎನ್ರೋಲ್ಮೆಂಟ್ ನಂಬರ್ ಅಂತ ಇರುತ್ತೆ. ಆ ಎನ್ರೋಲ್ಮೆಂಟ್ ನಂಬರ್ನ ನೀವು ಸಹ ಎಂಟ್ರಿ ಮಾಡಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಬೋದು. ಈಗ ಆಲ್ರೆಡಿ ಆಧಾರ್ ಇರೋವಂಥವ್ರು ಎಸ್ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಂಡು ಅಥವಾ ಹೌದು ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ನಂಬರ್ನ ಎಂಟ್ರಿ ಮಾಡ್ತಿದ್ದ ನಂತರ ಆಧಾರಲ್ಲಿ ನಿಮ್ಮ ನೇಮ್ ಹೇಗಿದೆಯೋ ಆ ನೇಮ್ನ ಎಂಟ್ರಿ ಮಾಡಬೇಕು. ನೆಕ್ಸ್ಟು ಜೆಂಡರ್ ಕೇಳುತ್ತೆ, ಜೆಂಡರ್ ಯಾವುದು ಅಂತ. ಜೆಂಡರ್ ಹಾಕ್ತಿದ್ದಾಗೇ ಒಂದು ಅಡಿಷನಲ್ ನಂಬರ್ ಬರುತ್ತೆ. ಆ ನಂಬರ್ನ ಎಂಟ್ರಿ ಮಾಡಿದ ನಂತರ ಒಂದು ಆಧಾರ್ ಕನ್ಸೆಂಟ್ ಫಾರ್ಮ್ ಬರುತ್ತಪ್ಪ. ಈ ಆಧಾರ್ ಕನ್ಸೆಂಟ್ ಫಾರ್ಮು ನಾನು ಆಧಾರ್ ನಂಬರ್ನ ಸರ್ಕಾರದಿಂದ ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೋಸ್ಕರ ನಾನು ನೀಡ್ತಾ ಇದ್ದೀನಿ, ಇದಕ್ಕೆ ನನ್ನ ಸಂಪೂರ್ಣ ಸಮ್ಮತಿ ಇದೆ ಅಂತ ಹೇಳಿ ಒಂದು ಕನ್ಸೆಂಟ್ ಫಾರ್ಮ್ ಇರುತ್ತೆ. ಅದಕ್ಕೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ನ ಕೊಡಬೇಕು. ಸಬ್ಮಿಟ್ ಕೊಡ್ತಿದ್ದ ಹಾಗೆಯೇ ನಿಮ್ಮ ಪೇರೆಂಟ್ ಡೀಟೇಲ್ಸ್ ಬರುತ್ತೆ. ನಿಮ್ಮ ಪೇರೆಂಟ್ ಡೀಟೇಲ್ಸಲ್ಲಿ ಯಾವುದು ಸೂಟಬಲ್ ಆಗುತ್ತೋ ಆ ಸೂಟಬಲ್ ಇರುವಂತಹ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಪೇರೆಂಟ್ ಆಧಾರು ಮತ್ತು ಆಧಾರ್ ನೇಮ್ನ ಕೇಳುತ್ತೆ. ಆಧಾರ್ ಮತ್ತು ಆಧಾರ್ ನೇಮ್ನ ಎಂಟ್ರಿ ಮಾಡ್ತಿದ್ದ ಹಾಗೆಯೇ ನಿಮ್ಮ ಮೊಬೈಲ್ ನಂಬರು ಮತ್ತು ಇಮೇಲ್ IDನ ಕೇಳುತ್ತೆ.
ಈ ಸ್ಟೆಪ್ಪಲ್ಲಿ ಮಿಸ್ ಮಾಡ್ಕೊಳ್ದೇ ನಿಮ್ಮದೇ ಆದಂತಹ ಇಮೇಲ್ ID ಮತ್ತು ನಿಮ್ಮ ಪರ್ಸ್ನಲ್ ಮೊಬೈಲ್ ನಂಬರ್ನ ಕೊಡಬೇಕು. ಏಕೆಂದರೆ ನೆಕ್ಸ್ಟ್ SSPಯಿಂದ ಏನೇ ಕಮ್ಯುನಿಕೇಷನ್ ನಡೆದ್ರೂ ಅಥವಾ ಏನೇ ಮೆಸೇಜಸ್ ಬಂದ್ರೂ ಸಹ ಇದೇ ಮೊಬೈಲ್ ನಂಬರಿಗೆ ಬರುತ್ತೆ. ಸೊ ನೀವು ಬೇರೆಯವ್ರ ನಂಬರಿಗೆ ಕೊಟ್ಟರೆ ಆ ಮೆಸೇಜು ಬೇರೆಯವ್ರಿಗೆ ಪಾಸ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಬರುವಂತಹ ಅಪ್ಡೇಟ್ಸು ಮಿಸ್ ಆಗುತ್ತೆ. ಸೊ ಮಿಸ್ ಮಾಡ್ಕೊಳ್ದೇ ನಿಮ್ಮದೇ ಆದಂತಹ ಮೊಬೈಲ್ ನಂಬರ್ನ ನೀವು ಎಂಟ್ರಿ ಮಾಡಬೇಕು. ನಿಮ್ಮ ಮೊಬೈಲ್ ನಂಬರ್ ಎಂಟ್ರಿ ಮಾಡ್ತಿದ್ದ ಹಾಗೆ ಒಂದು OTP ಬರುತ್ತೆ. OTP entry ಮಾಡಿ ಸಬ್ಮಿಟ್ ಕೊಟ್ಟ ನಂತರ ನೀವೊಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಬೇಕು. ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡು ಸಬ್ಮಿಟ್ ಮಾಡ್ತೀರಾ. ನೆಕ್ಸ್ಟು ನಿಮ್ಮ ಮೊಬೈಲ್ ನಂಬರಿಗೆ ನಿಮ್ಮ ಲಾಗಿನ್ ID ಮತ್ತು ಪಾಸ್ವರ್ಡ್ ಬರುತ್ತೆ. ಈ ರೀತಿ ಮೆಸೇಜ್ ಬರ್ತಿದ್ದ ಹಾಗೆಯೇ ನಿಮ್ಮದು ಅಕೌಂಟ್ ಕ್ರಿಯೇಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟು ನೀವು ಸೆಕೆಂಡು ಮೆನು ಇರುವಂತಹ SSP ವಿದ್ಯಾರ್ಥಿ ಖಾತೆಗೆ ಲಾಗಿನ್ ಆಗಲು ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡ್ಕೊಳ್ತಿದ್ದಾಗೇ ನಿಮ್ಮ ಲಾಗಿನ್ ID ಮತ್ತು ಪಾಸ್ವರ್ಡ್ ಕೇಳುತ್ತೆ. ಲಾಗಿನ್ ID ಮತ್ತು ಪಾಸ್ವರ್ಡ್ನ ಎಂಟ್ರಿ ಮಾಡ್ತಿದ್ದ ಹಾಗೆ ಒಂದು ಕ್ಯಾಪ್ಚಾ ಬರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ಹಾಗೆ ಒಂದು ಕ್ಯಾಪ್ಚಾ ಬರುತ್ತೆ. ಆ ಕ್ಯಾಪ್ಚಾನ ಎಂಟ್ರಿ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮಗೆ ಸ್ಟೂಡೆಂಟ್ ಅಪ್ಲಿಕೇಶನ್ ಫಾರಮ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಅಪ್ಲೈ ಫಾರ್ ಪೋಸ್ಟ್ ಮ್ಯಾಟ್ರಿಕ್ scholarship ಅನ್ನುವಂತಹ ಮೆನು ಮೇಲೆ ಕ್ಲಿಕ್ ಮಾಡಬೇಕು. ಅದಾಗ್ತಿದ್ದಾಗೇ ನೀವೇನಾದರೂ ರಿನ್ಯೂವಲ್ ಸ್ಟೂಡೆಂಟ್ಸ್ ಆಗಿತ್ತು ಅಂದರೆ ನಿಮ್ಮ ಪೇರೆಂಟ್ ಡೀಟೇಲ್ಸ್ನ ಆ್ಯಡ್ ಮಾಡಿ ಅಂತ ಕೇಳುತ್ತೆ. ಇಲ್ಲ ಫ್ರೆಶ್ ಸ್ಟೂಡೆಂಟು ಅಥವಾ ಈ ವರ್ಷ ಹೊಸದಾಗಿ ಅಪ್ಲೈ ಮಾಡ್ತಿರುವಂತಹ ಸ್ಟೂಡೆಂಟ್ಸ್ ಆಯಿತು ಅಂತ ಅಂದರೆ ಕ್ರಿಯೇಟ್ ಅಕೌಂಟ್ ಟೈಮಲ್ಲಿ ನಿಮ್ಮ ಪೇರೆಂಟ್ ಡೀಟೇಲ್ಸ್ನ ಎಂಟ್ರಿ ಮಾಡ್ತಿರೋದ್ರಿಂದ ನಿಮಗೆ ಆ ಸ್ಟೆಪ್ ಇರೋದಿಲ್ಲ. ಡೈರೆಕ್ಟಾಗಿ ಈ ರೀತಿ ನಿಮಗೆ 4 ಬಾಕ್ಸ್ ಓಪನ್ ಆಗುತ್ತೆ. ಈ 4 ಸ್ಟೆಪ್ಪಲ್ಲಿ ಫಸ್ಟ್ ಸ್ಟೆಪ್ ಬಂದು ಸ್ಟಡಿ, ಕ್ಯಾಸ್ಟು ಮತ್ತು ಪರ್ಸ್ನಲ್ ಡೀಟೇಲ್ಸ್ ಕೇಳುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ಕಾಲೇಜು ಆರ್ ಹಾಸ್ಟೆಲ್ ಡೀಟೇಲ್ಸ್ನ ಕೇಳುತ್ತೆ. ಥರ್ಡ್ ಸ್ಟೆಪ್ಪಲ್ಲಿ e attestation details. E attestation details ಬಗ್ಗೆ ನಾನು ಈಗ ಆಲ್ರೆಡಿ ಒಂದು ವೀಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಅದ್ರದ್ದು ಲಿಂಕು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. If in case ಯಾರಿಗಾದ್ರು ಡೌಟ್ ಇದ್ದರೆ ಯಾರ್ಯಾರಿಗೆ ಇ ಅಟೆಸ್ಟೇಷನ್ ಬರುತ್ತೆ ಅಂತ ಹೇಳಿ ಅದನ್ನು ನೀವು ನೋಡ್ಕೊಬೋದು. 95% ಈ ಸಲ ಇ ಅಟೆಸ್ಟೇಷನ್ ತುಂಬ ಕಡಿಮೆ ಇರುತ್ತೆ. ಏಕೆಂದರೆ ಲಾಸ್ಟ್ ಇಯರು ಫೀಸ್ ರೆಸಿಪ್ಟ್ನ ಇ ಅಟೆಸ್ಟೇಷನ್ ಮಾಡಿಸ್ತಿದ್ರಿ. ಈ ವರ್ಷ ಫೀಸ್ ರೆಸಿಪ್ಟ್ನ ಇ ಅಟೆಸ್ಟೇಷನ್ ಮಾಡಿಸೋಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಹಾಗಾದರೆ ಬೇರೆ ಯಾವ್ಯಾವ ಸರ್ಟಿಫಿಕೇಟ್ನ ಅಟೆಸ್ಟೇಷನ್ ಮಾಡಿಸ್ಬೇಕು ಅನ್ನೋದನ್ನು ಪೂರ್ತಿ ಮಾಹಿತಿನ ನಾನು ಇ ಅಟೆಸ್ಟೇಷನ್ ಅನ್ನುವಂಥ ಒಂದು ವಿಡಿಯೋ ಲಿಂಕಲ್ಲಿ ನಾನು ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಅದನ್ನು ಲಿಂಕ್ನ ತೊಗೊಬೋದು. ನೋಡಿ, ಫಸ್ಟ್ ಸ್ಟೆಪ್ಪಲ್ಲಿ SSLC details, caste details, disability details ಮತ್ತು ಪರ್ಸ್ನಲ್ ಡೀಟೇಲ್ಸ್ನ ಕೇಳುತ್ತೆ. SSLC ಡೀಟೇಲ್ಸ್ನಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಅಂದರೆ SSLC register number ಮತ್ತು ಯಾವ ವರ್ಷ ಪಾಸ್ಡ್ ಔಟ್ ಆದರೆ SSLCನಲ್ಲಿ ಅದನ್ನು ಡೀಟೇಲ್ಸ್ನ ಎಂಟ್ರಿ ಮಾಡಿದ್ರೆ ನಿಮಗೆ SSLC details auto fetch ಆಗುತ್ತೆ. ಅದು ಕರೆಕ್ಟಾಗಿ ಇದೆಯಾ ಅಂತ ನೋಡಿಕೊಂಡು ಸೇವ್ ಮಾಡ್ಕೊಬೇಕು. ನೆಕ್ಸ್ಟು ಕ್ಯಾಸ್ಟ್ ಡೀಟೇಲ್ಸಲ್ಲಿ ಕೆಲವೊಬ್ಬರು ಸ್ಟೂಡೆಂಟ್ಸ್ಗಳು ಏನು ತಪ್ಪು ಮಾಡ್ಕೊಳ್ತೀರಾ ಅಂತ ಅಂದರೆ, ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ನ ನಿಮ್ಮ ಪೇರೆಂಟ್ ಹೆಸ್ರಲ್ಲಿ ಮಾಡಿಸ್ತೀರಾ. ಖಂಡಿತ ತಪ್ಪು ಅದು. ನಿಮ್ಮ ಕನ್ಸರ್ನ್ಡ್ ತಾಲೂಕು ಆಫೀಸರ್ನ ಮೀಟ್ ಮಾಡಿ ಅಥವಾ ತಹಶೀಲ್ದಾರ್ ಆಫೀಸ್ನಲ್ಲಿ ನೀವು ವಿಸಿಟ್ ಮಾಡಿದ್ರೆ ಇನ್ಕಮ್ ಸರ್ಟಿಫಿಕೇಟ್ನ ನಿಮ್ಮ ಹೆಸರಲ್ಲೇ ಮಾಡಿಕೊಡ್ತಾರೆ. ಅದು ನಿಮ್ಮ ಪೇರೆಂಟು ಇನ್ಕಮ್ನ ಬೇಸ್ಡಾಗಿ ಇಟ್ಕೊಂಡು ನಿಮ್ಮ ಹೆಸರಲ್ಲಿ ಅಥವಾ ಸ್ಟೂಡೆಂಟ್ ಹೆಸರಲ್ಲಿ ಇನ್ಕಮ್ ಸರ್ಟಿಫಿಕೇಟ್ನ ಮಾಡಿಸ್ಕೊಡ್ತಾರೆ. ಸೊ ದಯಮಾಡಿ ಸ್ಟೂಡೆಂಟ್ ಹೆಸರಲ್ಲೇ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ನ ತೊಗೊಬೇಕು. ಇಲ್ಲ ಅಂತ ಅಂದರೆ ನಾಳೆ ದಿನ ನೀವು ಅಪ್ಲೈ ಮಾಡಿದ ನಂತರ ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು ಸ್ಟೂಡೆಂಟ್ ಹೆಸರಲ್ಲೇ ಇರಬೇಕು, ಪೇರೆಂಟ್ ಹೆಸರಲ್ಲಿ ಮಾಡಿಸ್ಬಾರ್ದು. ಪೇರೆಂಟ್ ಹೆಸರಲ್ಲಿ ಮಾಡಿಸಿದ್ರೂ ಸಹ SSPಗೆ ಅಪ್ಲೈ ಮಾಡಬೇಕಾದ್ರೆ ಸ್ಟೂಡೆಂಟ್ ಹೆಸರಲ್ಲಿ ಇರುವಂತಹ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ನೇ ಕೊಡಬೇಕು. SSLC details ಮುಗೀತಿದ್ದ ಹಾಗೆ ಕ್ಯಾಸ್ಟ್ ಡೀಟೇಲ್ಸಿಗೆ ಬರುತ್ತೆ. ಕ್ಯಾಸ್ಟ್ ಡೀಟೇಲ್ಸಲ್ಲಿ ನಿಮ್ಮ ರಿಲಿಜಿಯನ್ ನೇಮ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೊಬೇಕು. ರಿಲಿಜಿಯನ್ ನೇಮ್ ಹಾಕ್ತಿದ್ದ ಹಾಗೆಯೇ ನಿಮ್ಮ ಕ್ಯಾಸ್ಟಿಗೆ ಬರುತ್ತೆ. ಸಪೋಸ್ ನೀವು ಹಿಂದೂ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಹಿಂದೂನಲ್ಲಿ ಸಬ್ ಕ್ಯಾಸ್ಟ್ ಯಾವುದು ಅಂತ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ಫಾರ್ ಎಕ್ಸಾಂಪಲ್ SCನ, STನ, OBCಗೆ ಬರ್ತೀರಾ ಅಥವಾ ಅದರ್ ಕ್ಯಾಟಗರಿಗೆ ಬರ್ತೀರಾ ಅಂತ ಹೇಳಿ ನೀವು ಡ್ರಾಪ್ ಡೌನ್ ಲಿಸ್ಟಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಮ ಇನ್ಕಮ್ ರೇಂಜ್ ಕೇಳುತ್ತೆ. ಎಷ್ಟು ಇನ್ಕಮ್ ರೇಂಜ್ ಇದೆ ನಿಮ್ಮದು ಇನ್ಕಮ್ ಸರ್ಟಿಫಿಕೇಟ್ ಇರೋ ಥರ ಅಂತ ಹೇಳಿ ಇನ್ಕಮ್ ರೇಂಜ್ನ ಕೇಳುತ್ತೆ. ಇನ್ಕಮ್ ರೇಂಜ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಡೀಟೇಲ್ಸ್ನ ನೀವು ಎಂಟ್ರಿ ಮಾಡ್ಬೋದು. ಕ್ಯಾಸ್ಟ್ ಮತ್ತು ಇನ್ಕಮ್ ಡೀಟೇಲ್ಸ್ ಹಾಕ್ತಿದ್ದ ಹಾಗೆಯೇ ನಿಮ್ಮ UDID details ಕೇಳುತ್ತೆ. ನೀವೇನಾದರೂ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಸ್ಟೂಡೆಂಟ್ ಆಗಿತ್ತು ಅಂದರೆ ನಿಮಗೆ UDID apply ಆಗುತ್ತೆ, ಇಲ್ಲ ಅಂದರೆ ನೋ ಅಂತ ಕೊಡ್ಬೋದು. ನೆಕ್ಸ್ಟು ಪರ್ಸ್ನಲ್ ಡೀಟೇಲ್ಸಲ್ಲಿ ಬರುತ್ತೆ. ಪರ್ಸ್ನಲ್ ಡೀಟೇಲ್ಸಲ್ಲಿ ಆಲ್ಮೋಸ್ಟು 70 to 80% data ಆಟೋಮೆಟಿಕ್ಕಾಗಿ ಫೆಚ್ ಆಗುತ್ತೆ. ನೆಕ್ಸ್ಟ್ ನೀವು ಹೋಮ್ ಅಡ್ರೆಸ್ ಯಾವುದು ಅಂದರೆ ಹೋಮ್ ಡಿಸ್ಟಿಕ್ಕು, ಹೋಮ್ ತಾಲೂಕು ಮತ್ತು ಪಿನ್ ಕೋಡು ಮತ್ತು ಡಿಸ್ಟೆನ್ಸು ಫ್ರಮ್ ಪರ್ಮನೆಂಟ್ ಅಡ್ರೆಸ್ಸಿಂದ ಕಾಲೇಜಿಗೆ ಎಷ್ಟು ಡಿಸ್ಟೆನ್ಸ್ ಇದೆ, ಮತ್ತು ನೀವು ಡೊಮೆಸಿಲ್ ಆಫ್ ಕರ್ನಾಟಕ ಹೌದಾ ಅಲ್ವಾ ಅನ್ನೋದನ್ನು ನೀವು ಡೇಟಾಸ್ನ ಸೆಲೆಕ್ಟ್ ಮಾಡಿಕೊಂಡು ಅಥವಾ ಎಂಟ್ರಿ ಮಾಡಿ ನೀವು ಸಬ್ಮಿಟ್ ಕೊಟ್ಟು ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಬೋದು. ನೋಡಿ, ಇಲ್ಲೊಂದು ಇನ್ಫಾರ್ಮೇಷನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ನೀವು ಅಕೌಂಟ್ ಕ್ರಿಯೇಷನ್ ಟೈಮಲ್ಲಾಗಲಿ ಅಥವಾ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕಾಗಲಿ ಎಲ್ಲೂ SSPಯಿಂದ ನಿಮ್ಮ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ ಅಥವಾ ಕಾಲೇಜ್ ಡೀಟೇಲ್ಸ್ನ ಎಂಟ್ರಿ ಮಾಡಿ ಅಂತ ಎಲ್ಲೂ ಕೇಳಿಲ್ಲ, ಅಥವಾ ರಿಸಲ್ಟ್ ಡೇಟಾನ ಎಂಟ್ರಿ ಮಾಡಿ ಅಂತ ಎಲ್ಲೂ ಕೇಳಿಲ್ಲ. ಸೊ ಹಾಗಾಗಿ ಕಂಪಲ್ಸರಿ ಎಲ್ಲ ಸ್ಟೂಡೆಂಟ್ಸೂ ಕ್ರಿಯೇಟ್ ಅಕೌಂಟ್ ಮಾಡ್ಕೊಳ್ಳೋದು ಮತ್ತು ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡೋದು ಕಂಪಲ್ಸರಿ ಆಗಿರುತ್ತೆ. ಸೆಕೆಂಡ್ ಸ್ಟೆಪ್ಪಿಂದ ರಿಜಿಸ್ಟರ್ ನಂಬರು ಮತ್ತು ರಿಸಲ್ಟ್ ಡೇಟಾನ ಎಂಟ್ರಿ ಮಾಡಬೇಕಾಗಿರೋದ್ರಿಂದ ಕೆಲವೊಬ್ಬರು ಸ್ಟೂಡೆಂಟ್ಸ್ಗೆ ಅಥವಾ ಕೆಲವೊಂದು ಕೋರ್ಸಸ್ಗೆ ಅಡ್ಮಿಷನ್ ಇನ್ನೂ ನಡೆದಿರೋಲ್ಲ ಮತ್ತು ಕೆಲವೊಂದು ಕೋರ್ಸಸ್ಸಲ್ಲಿ ರಿಸಲ್ಟ್ ಇನ್ನೂ ಬಂದಿರೋಲ್ಲ. ಸೊ ಆ ಥರ ಕೇಸ್ನಲ್ಲಿ ನೀವು ಸೆಕೆಂಡ್ ಸ್ಟೆಪ್ನ ಕಂಪ್ಲೀಟು ನಿಧಾನಕ್ಕೆ ಮಾಡಿಕೊಂಡ್ರೂ ನಡೆಯುತ್ತೆ, ಅದಕ್ಕೆ ಡೇಟು ಸಿಗುತ್ತೆ ನಿಮಗೆ. ಬಟ್ ಕ್ರಿಯೇಟ್ ಅಕೌಂಟ್ ಅನ್ನೋದನ್ನು ಒಂದು ಡೇಟ್ ಲಿಮಿಟ್ ಕೊಟ್ಟು ಡೇಟ್ ಕ್ಲೋಸ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಟೈಮ್ ಲಿಮಿಟ್ ಕೊಟ್ಟು ಡೇಟ್ನ ಕ್ಲೋಸ್ ಮಾಡುವಂತಹ ಚಾನ್ಸಸ್ ಇರುತ್ತೆ. ಸೊ ಕಂಪಲ್ಸರಿ ಯಾರು ಮಿಸ್ ಮಾಡ್ಕೊಳ್ದ ಹಾಗೇ ಕ್ರಿಯೇಟ್ ಅಕೌಂಟು ಮತ್ತು ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಮಾಡ್ಕೊಂಡಂತಹ ಸ್ಟೂಡೆಂಟ್ಗಳಿಗೆ ಸ್ವಲ್ಪ ದಿನ ಡೇಟ್ ಎಕ್ಸ್ಟೆಂಡ್ ಆಗುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಏಕೆಂದರೆ ಲಾಸ್ಟ್ ಇಯರ್ ಅಂದರೆ 2021ನಲ್ಲಿ ಯಾರ್ಯಾರು ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಇನ್ನೂ ಫೈನಲ್ ಸಬ್ಮಿಟ್ ಮಾಡ್ಕೊಂಡಿಲ್ವೋ ಅಂಥವ್ರಿಗೆ ಒಂದು ಎಕ್ಸ್ಟ್ರಾ ಟೈಮ್ ಲಿಮಿಟ್ ಅಂತ ಕೊಟ್ಟರು. ಇಷ್ಟು ಡೇಟಲ್ಲಿ ನೀವು ಮತ್ತೆ ಸಬ್ಮಿಟ್ ಮಾಡ್ಕೊಳ್ಳೋದಕ್ಕೆ ನಾವು ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ. ಸೊ ಕಂಪಲ್ಸರಿ ಮಿಸ್ ಮಾಡ್ಕೊಳ್ದೇ ರಿಸಲ್ಟ್ ಬಂದಿರಲಿ ಬಿಟ್ಟಿರಲಿ ಅಥವಾ ನಿಮ್ದು ಅಡ್ಮಿಷನ್ ಆಗಿರಲಿ ಅಥವಾ ಆಗಿಲ್ದೇ ಇರಲಿ, ಕ್ರಿಯೇಟ್ ಅಕೌಂಟ್ ಮಾಡ್ಕೊಂಡಿಲ್ಲ ಅಂದರೆ ಕ್ರಿಯೇಟ್ ಅಕೌಂಟ್ ಮಾಡ್ಕೊಳ್ಳಿ. ಮತ್ತು ಅಟ್ಲೀಸ್ಟ್ ಫಸ್ಟ್ ಸ್ಟೆಪ್ ಆದರೂ ಕಂಪ್ಲೀಟ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಮಾಡಿಕೊಂಡ್ರೆ ನೀವು ಸೇಫರ್ ಝೋನಲ್ಲಿ ಇರ್ತೀರ. ಡೇಟ್ ಕ್ಲೋಸ್ ಆದ್ರೂ ಸಹ ಒಂದು ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ಒಂದು ವೀಕ್ ಆದರೂ ನಿಮಗೆ ಡೇಟ್ ಎಕ್ಸ್ಟೆನ್ಷನ್ ಸಿಗುವಂತಹ ಚಾನ್ಸಸ್ ಸಿಗುತ್ತೆ. ಎಲ್ಲರೂ ಈ ಟಿಪ್ಸ್ನ ಫಾಲೋ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ನೋಡ್ರಪ್ಪ, ಸೆಕೆಂಡ್ ಸ್ಟೆಪ್ಪಲ್ಲಿ ನಿಮಗೆ ಕಾಲೇಜ್ ಆರ್ ಕೋರ್ಸ್ ಅಥವಾ ಮತ್ತು ಹಾಸ್ಟೆಲ್ ಡೀಟೇಲ್ಸ್ನ ಕೇಳುತ್ತೆ, ಮತ್ತು ಪ್ರೀವಿಯಸ್ ಇಯರ್ ಡೀಟೇಲ್ಸು ಮತ್ತು ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸ್ನ ಕೇಳುತ್ತೆ. ಕಾಲೇಜು, ಕೋರ್ಸು, ಹಾಸ್ಟೆಲ್ ಡೀಟೇಲ್ಸಲ್ಲಿ ನೀವು ಯಾವ ಯೂನಿವರ್ಸಿಟಿಗೆ ಸಂಬಂಧಪಟ್ಟಿದಂತಹ ಕಾಲೇಜಲ್ಲಿ ಓದ್ತಿದ್ದೀರಾ, ನಿಮ್ಮ ಯೂನಿವರ್ಸಿಟಿ ಹೆಸರೇನು, ನಿಮ್ಮ ಕಾಲೇಜ್ ನೇಮ್ ಏನು, ಯಾವ ಡಿಸ್ಟಿಕಲ್ಲಿ ಬರುತ್ತೆ ಅನ್ನೋ ಡೀಟೇಲ್ಸ್ ಇರುತ್ತೆ. ನೆಕ್ಸ್ಟು ನಿಮ್ಮ ರಿಜಿಸ್ಟರ್ ನಂಬರ್ ಏನು ಅನ್ನೋ ಡೀಟೇಲ್ಸ್ ಇರುತ್ತೆ. ರಿಜಿಸ್ಟರ್ ನಂಬರ್ ಬಂದಿಲ್ಲ ಅಂತ ಅಂದರೆ ನಿಮ್ಮ ಯೂನಿವರ್ಸಿಟಿ ಅಥವಾ ಕಾಲೇಜವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಇನ್ನೂ ಬರೋದು ಲೇಟ್ ಆಗುತ್ತೆ ಅಂತ ಅಂದರೆ ಟೆಂಪ್ರರಿ ನಂಬರ್ ಕೊಡೋದಕ್ಕೂ ಸಹ ಅವ್ರಿಗೆ ಅವಕಾಶ ಇರುತ್ತೆ, ಅದನ್ನು ಸಹ ನೀವು ಕೇಳಿ ತೊಗೊಬೋದು. ಮತ್ತು ಹಾಸ್ಟೆಲ್ ಡೀಟೇಲ್ಸ್ ಎಂಟ್ರಿ ಮಾಡಬೇಕಾದ್ರೆ ನೀವು ಹಾಸ್ಟೆಲಲ್ಲಿದ್ದರೆ ಹಾಸ್ಟೆಲರ್ ಅಂತ ಎಂಟ್ರಿ ಮಾಡಬೇಕು, ಇಲ್ಲ ಅಂತ ಅಂದರೆ ಹಾಸ್ಟೆಲಲ್ಲಿ ಇಲ್ಲ ಅಥವಾ ನೋ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ಕೌನ್ಸಿಲಿಂಗ್ ಕೋರ್ಸ್ ಹೌದಾ ಅಲ್ವಾ ಅಂತ ಒಂದು ಆಪ್ಷನ್ ಇರುತ್ತೆ. Counselling course like BE, MBBS, nursing ಈ ಥರ ಕೋರ್ಸ್ಗಳಿಗೆ ಕೌನ್ಸಿಲಿಂಗ್ ಕೋರ್ಸ್ ಆಗಿರುತ್ತೆ. ಅಂದರೆ ಮೀನ್ಸ್ ನೀವು CETಯಿಂದ ಬಂದಿದ್ದೀರಾ ಅಂತ ಅಂದರೆ ಅದು ಕೌನ್ಸಿಲಿಂಗ್ ಕೋರ್ಸು, ಅದಕ್ಕೆ ನೀವು ಕಂಪಲ್ಸರಿ ಕೌನ್ಸಿಲಿಂಗ್ ನಂಬರ್ನಲ್ಲೇ ಎಂಟ್ರಿ ಮಾಡಬೇಕು. ಇಲ್ಲ ಅಂತ ಅಂದರೆ not required ಅಂತೇಳಿ ಅಥವಾ ಕೌನ್ಸಿಲಿಂಗ್ ಕೋರ್ಸ್ ಅಲ್ಲ ಅಂತ ಹೇಳಿ ಸೆಲೆಕ್ಟ್ ಮಾಡಿಕೊಂಡು ನೀವು ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಬೋದು. ಇದಾದ ನಂತರ ಪ್ರೀವಿಯಸ್ ಇಯರ್ ಡೀಟೇಲ್ಸು ಮತ್ತು ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸ್ ಅಂತ ಎರಡು ಆಪ್ಷನ್ ಇದೆ. ಆಪ್ಷನ್ ಅಲ್ಲ, ಅದು ಎರಡು ಸ್ಟೆಪ್ ಇದೆ. ಅದು ಪ್ರೀವಿಯಸ್ ಇಯರ್ ಡೀಟೇಲ್ಸ್ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ನೀವು ಡಿಗ್ರಿ ಥರ್ಡ್ ಇಯರ್ನಲ್ಲಿ ಓದ್ತಿರ್ತೀರ ಅಂತ ಅಂದ್ಕೊಳ್ಳಿ. ಸೊ ನಿಮಗೆ ಪ್ರೀವಿಯಸ್ ಇಯರ್ ಅಂದರೆ ಸೆಕೆಂಡ್ ಇಯರ್ ಬಂದು ನಿಮಗೆ ಪ್ರೀವಿಯಸ್ ಇಯರ್ ಆಗುತ್ತೆ. ಮತ್ತು ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸ್ ಅಂತ ಅಂದರೆ ನೀವು BAನೋ BComೋ ಓದ್ತಿದ್ರೆ ನಿಮಗೆ PUC ಬಂದು ಪ್ರೀವಿಯಸ್ ಕೋರ್ಸ್ ಆಗುತ್ತೆ. ಅಥವಾ MAನೋ MComೋ ಅಥವಾ ಯಾವುದೋ PG ಓದ್ತಿದ್ದೀರಾ ಅಂತ ಅಂದರೆ ನಿಮ್ಮ UG ಬಂದು ನಿಮಗೆ ಪ್ರೀವಿಯಸ್ ಕೋರ್ಸ್ ಡೀಟೇಲ್ಸ್ ಆಗುತ್ತೆ. ಸೊ ಆ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕು.
ಅದಾಗ್ತಿರೋ ಹಾಗೆ ಮೂರನೇ ಸ್ಟೆಪ್ಪಲ್ಲಿ ಇ ಅಟೆಸ್ಟೇಷನ್ ಡೀಟೇಲ್ಸು. ಇ ಅಟೆಸ್ಟೇಷನಲ್ಲಿ ಲಾಸ್ಟ್ ಇಯರ್ಗೂ ಈ ವರ್ಷಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಥವಾ ತುಂಬ ಚೇಂಜಸ್ಗಳಾಗಿದ್ದಾವೆ. ಸೊ ಇ ಅಟೆಸ್ಟೇಷನ್ ಏನೇನು ಮಾಡಿಸ್ಬೇಕು ಅನ್ನೋ ಅಂತ ಹೇಳಿ ಒಂದು ಇ ಅಟೆಸ್ಟೇಷನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅದನ್ನು ಲಿಂಕ್ನ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುವಂತಹ ಲಿಂಕ್ನ ನೀವು ನೋಡಿಕೊಂಡು ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ನ ಇ ಅಟೆಸ್ಟೇಷನ್ ಮಾಡಿಸ್ಬೇಕಾಗುತ್ತೆ ಮತ್ತು ಯಾರ್ಯಾರಿಗೆ ಇ ಅಟೆಸ್ಟೇಷನ್ ಇದೆ, ಯಾರ್ಯಾರಿಗೆ ಇಲ್ಲ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ ಅದರಲ್ಲಿ. ಅದನ್ನು ನೀವು ನೋಡಿಕೊಂಡು ಅಟೆಸ್ಟೇಷನ್ನ ಮಾಡಿಸ್ಕೊಬೋದು. ಅಟೆಸ್ಟೇಷನ್ ಪ್ರೊಸೆಸ್ ಮುಗೀತಿದ್ದ ಹಾಗೆ ಫೋರ್ತ್ ಸ್ಟೆಪ್ ಬಂದು just preview and final submission ಇರುತ್ತೆ. ಪ್ರಿವ್ಯೂನಲ್ಲಿ ನೀವು ಇಲ್ಲಿ ತನಕ ಎಂಟ್ರಿ ಮಾಡಿರುವಂತಹ ಡೀಟೇಲ್ಸ್ ಎಲ್ಲ ಒಂದು ಪ್ರಿವ್ಯೂ ಬರುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಏನಾದ್ರು ಡೇಟಾ ರಾಂಗ್ ಆಗಿತ್ತು ಅಂತ ಅಂದರೆ ಮತ್ತು ಅದೇ ಸ್ಟೆಪ್ಪಿಗೆ ಹೋಗಿ ನೀವು ಎಡಿಟ್ ಮಾಡ್ಕೊಬೇಕು. ಎಡಿಟ್ ಮಾಡಿಕೊಂಡು ಡಿಕ್ಲರೇಷನ್ ಕೊಡಬೇಕು. ನಾನು ಕೊಟ್ಟಿರುವಂತಹ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿ ಒಂದು ಡಿಕ್ಲರೇಷನ್ ಚೆಕ್ ಬಾಕ್ಸ್ ಮೇಲೆ ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಕೊಡಬೇಕಾಗುತ್ತೆ. ಸಬ್ಮಿಟ್ ಕೊಡ್ತಿದ್ದಾಗೇ ಫೋರ್ತ್ ಸ್ಟೆಪ್ಪು ಕಂಪ್ಲೀಟ್ ಆಗಿಬಿಡುತ್ತೆ. ಫೋರ್ತ್ ಸ್ಟೆಪ್ಪು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ನೀವು ಕಂಪಲ್ಸರಿ ಅಕ್ನಾಲಜ್ಮೆಂಟ್ನ ಪ್ರಿಂಟ್ ಹಾಕ್ಕೊಬೇಕು. ಅಕ್ನಾಲಜ್ಮೆಂಟ್ನ ಪ್ರಿಂಟ್ ಹಾಕ್ಕೊಂಡು ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಮತ್ತೊಂದು ಸಲ ಚೆಕ್ ಮಾಡ್ಕೊಳ್ಳಿ. If in case ಅದರೊಳಗೂ ಏನಾದರೂ ಮಿಸ್ಟೇಕ್ ಏನೋ ಕಂಡು ಬಂತು ಅಂತ ಅಂದರೆ ನಿಮಗೆ ಒಂದು ವಿತ್ಡ್ರಾ ಆಪ್ಷನ್ ಅಂತ ಕೊಟ್ಟಿದ್ದಾರೆ. Withdraw final submit for edit purpose ಅಂತ ಹೇಳಿ. ವಿತ್ಡ್ರಾ ಕೊಟ್ಟಿರೋ ಆಪ್ಷನ್ ಏನಕ್ಕಪ್ಪ ಅಂತ ಅಂದರೆ, ಒಂದು ನೀವು ಕೊಟ್ಟಿರುವಂತಹ ಡೀಟೇಲ್ಸ್ ಅಥವಾ ನೀವು ಎಂಟ್ರಿ ಮಾಡಿರುವಂತಹ ಅಪ್ಲಿಕೇಶನಲ್ಲಿ ಏನಾದರೂ ಒಂದು ಕರೆಕ್ಷನ್ಸ್ ಇತ್ತು ಅಂದರೆ ಕರೆಕ್ಷನ್ಸ್ ಮಾಡ್ಕೊಳ್ಳಿ ಅಂತ ಹೇಳಿ ವಿತ್ಡ್ರಾ ಆಪ್ಷನ್ ಕೊಟ್ಟಿದ್ದಾರೆ. Withdraw final submit for edit purpose ಅಂತ ಹೇಳಿ ಇರುವಂತಹ ಒಂದು ಮೆನು ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಫೈನಲ್ ಸ್ಟೆಪ್ಪು ಮತ್ತೆ ರೀಸೆಟ್ ಆಗುತ್ತೆ. ರೀಸೆಟ್ ಆಗಿ ನಿಮಗೆ ಯಾವ ಸ್ಟೆಪ್ಪಲ್ಲಿ ಏನು ಕರೆಕ್ಷನ್ ಮಾಡ್ಕೊಬೇಕು ಕರೆಕ್ಷನ್ ಮಾಡ್ಕೊಬೋದು. ಕರೆಕ್ಷನ್ ಮಾಡ್ಕೊಂಡ ನಂತರ ಫೋರ್ತ್ ಸ್ಟೆಪ್ನ ಕಂಪ್ಲೀಟ್ ಮಾಡಲೇಬೇಕು. ಕಂಪ್ಲೀಟ್ ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ಅಪ್ಲಿಕೇಶನ್ ಫೈನಲ್ ಸಬ್ಮಿಷನ್ ಆಗಲ್ಲ. ಫೈನಲ್ ಸಬ್ಮಿಷನ್ ಆಗಿಲ್ಲ ಅಂತ ಅಂದರೆ ನಿಮಗೆ ಸ್ಕಾಲರ್ಶಿಪ್ ಸಿಗಲ್ಲ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದ್ಮೇಲೆ ಸ್ಕಾಲರ್ಶಿಪ್ ಅಮೌಂಟ್ ಬರಬೇಕು ಅಂದರೆ ಏನೆಲ್ಲ ಮಾಡಬೇಕು, ಮತ್ತು ಹೇಗೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ, ಮತ್ತು ಯಾವ್ಯಾವ ಸ್ಕೀಮಿಂದ ಎಷ್ಟೆಷ್ಟು ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ ಅನ್ನೋದನ್ನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.